Hi friends, welcome to Ashvik Creatives YouTube channel. ನಾವಿವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ನಾನು ನಿಮಗೆ ತಿಳಿಸ್ತೇನೆ. ಇದು ತುಂಬ ನನಗೆ ಇಷ್ಟವಾದಂತಹ ಪ್ಲೇಸ್. ಅದು ಯಾವುದು ಅಂತ ಹೇಳಿ ನಾನು ವಿಡಿಯೋನ ಎಂಡ್ ತನಕ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಮುಂದೆ ಗೊತ್ತಾಗುತ್ತೆ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ.
ನಾವಿವತ್ತು ಹೋಗ್ತಾ ಇರೋದು ಪಣಂಬೂರ್ ಬೀಚ್ಗೆ. ನಮ್ಮ ಮನೆಯಿಂದ ಬೀಚ್ಗೆ 7.4 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ನೀವು ಮಂಗಳೂರಿಂದ ಉಡುಪಿಗೆ ಹೋಗುವ ಮಾರ್ಗದಲ್ಲೇ ಪಣಂಬೂರ್ ಬೀಚ್ ಇದೆ. ಮೇನ್ ರೋಡಿಂದ 2 ಕಿಲೋಮೀಟ್ರ್ ಒಳಗಡೆ ಹೋಗಬೇಕು. ಈ ಬೀಚ್ಗೆ ಬರಲು ಸಾರಿಗೆ ಸೌಲಭ್ಯ ಚೆನ್ನಾಗಿದೆ. ನೀವು ಮಂಗಳೂರಿಂದ ಬಸ್ ಮೂಲಕ ಮೇನ್ ರೋಡ್ವರೆಗೆ ಬಂದು ಅಲ್ಲಿಂದ 2 ಕಿಲೋಮೀಟರ್ ಒಳಗೆ ನಡ್ಕೊಂಡು ಬರಬೇಕು. ಓನ್ ವೆಹಿಕಲ್ ಇದ್ದರೆ ನೀವು ಬೀಚ್ ಎಂಟ್ರೆನ್ಸ್ವರೆಗೂ ಬರ್ಬೋದು, ಅದಕ್ಕೆ ಪಾರ್ಕಿಂಗ್ ಚಾರ್ಜಸ್ ಇರುತ್ತೆ. ಟ್ರಿಪ್ಗೆ ಬಂದಿರೋರು ಜಾಸ್ತಿ ಪಣಂಬೂರು ಬೀಚ್ಗೆ ಬರೋದು. ಮಂಗಳೂರಿನಲ್ಲಿ 2 ಬೀಚ್ ಇದೆ, ಒಂದು ತಣ್ಣೀರ್ಬಾವಿ ಬೀಚ್, ಇನ್ನೊಂದು ಪಣಂಬೂರು ಬೀಚ್. ಜಾಸ್ತಿ ಟ್ರಿಪ್ಗೆ ಬಂದಿರೋರು ಪಣಂಬೂರು ಬೀಚ್ಗೆ ಬರ್ತಾರೆ. ಇಲ್ಲಿ ಕಾಣ್ತಾ ಇರೋದು ಸ್ಕೈ ಡೈನಿಂಗ್. ಇದು 120 ಫೀಟ್ ಹೈಟ್ನಲ್ಲಿದೆ. ಇದರಲ್ಲಿ 16 ಜನ ಕುಳಿತುಕೊಳ್ಬೋದು. ಒಬ್ಬ ಪರ್ಸನ್ಗೆ 1500 ರುಪೀಸ್. ನೀವು ಆನ್ಲೈನಲ್ಲಿ ಬುಕ್ ಮಾಡೋದಾದರೆ ಬ್ಯಾಂಕ್ ಆಫರ್ಸಲ್ಲಿ 25% ಡಿಸ್ಕೌಂಟ್ ಸಿಗುತ್ತೆ. ಆಗ ನಿಮಗೆ 1500ಗಿಂತ ಕಡಿಮೆ ಆಗುತ್ತೆ. ಇದರಲ್ಲಿ ಜನರನ್ನು ಕ್ರೇನ್ ಮೂಲಕ 120 ಫೀಟ್ ಹೈಟ್ಗೆ ಕರ್ಕೊಂಡು ಹೋಗಿ ಅಲ್ಲಿ ನಿಮಗೆ 4 ಜನ ಸ್ಟಾಫು ಫುಡ್ ಸರ್ವ್ ಮಾಡ್ತಾರೆ. ಇದರ ಟೈಮಿಂಗ್ ಬಂದು ಮಧ್ಯಾಹ್ನ 1 ಗಂಟೆಯಿಂದ ರಾತ್ರಿ 9:30 ತನಕ ಇದರ ಟೈಮಿಂಗ್ ಇದೆ. ತುಂಬ ದಿನಗಳಾದಮೇಲೆ ಬೀಚ್ಗೆ ಬರ್ತಾ ಇದ್ದೀವಿ. ನೀವಿಲ್ಲಿ ವಾಪಸ್ ಹೋಗುವಾಗ ನಿಮಗೆ ಆಟೋ ರಿಕ್ಷಾ ಸೌಲಭ್ಯಗಳು ಸಹ ಇದೆ. ನೀವು ಎಂಟ್ರೆನ್ಸಲ್ಲೇ ನೋಡ್ತಾ ಇರ್ಬೋದು, ಇಲ್ಲಿ ಆಟೋ ರಿಕ್ಷಾಗಳಿವೆ. ಇದು ನಮ್ಮ ಪಣಂಬೂರು ಬೀಚ್ನ ಎಂಟ್ರೆನ್ಸ್. ಲಾಸ್ಟ್ 1 ಇಯರ್ ಆಯಿತು ಪಣಂಬೂರು ಬೀಚ್ನ ತುಂಬಾ ಡೆವಲಪ್ ಮಾಡಿದ್ದಾರೆ. ಮೊದಲು ಯಾವುದೇ ರೀತಿಯ ವಾಟರ್ ಗೇಮ್ಸ್ಗಳು, ಮಕ್ಕಳು ಆಡುವಂಥ ಗೇಮ್ಸ್ಗಳು ಯಾವುವೂ ಇರಲಿಲ್ಲ, ಜಸ್ಟ್ ಶಾಪ್ಗಳಷ್ಟೇ ಇದ್ವು. ನೀವು ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡ್ ಮತ್ತು ರೈಟ್ ಸೈಡ್ಗಳಲ್ಲಿ ಶಾಪ್ಸ್ಗಳಿವೆ. ಇಲ್ಲಿ ಎಲ್ಲ ತರಹದ ಶಾಪ್ಗಳಿದ್ದಾವೆ. ಟ್ಯಾಟೋ ಶಾಪ್, ಕ್ಲಾತ್ಸ್, ಮಕ್ಕಳ ಆಟದ ಸಾಮಾನುಗಳು, tiffin centre, juice, bakery, ice cream, ವಿವಿಧ ರೀತಿಯ ಶಾಪ್ಗಳನ್ನು ನೀವು ನೋಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಇವು ವಾಟರ್ ಗೇಮ್ ಬೋಟ್ಸ್. ಟೈಮ್ ಆಗಿತ್ತು ವಾಟರ್ ಗೇಮ್ಸ್ದು, ಹಾಗಾಗಿ ನಾವು ಹೋದಾಗ ಇರಲಿಲ್ಲ. ಹಾಗೆ ಇಲ್ಲಿ ಸಮುದ್ರದಲ್ಲಿ ಈಜುವುದನ್ನು ನಿಷೇಧಿಸಲಾಗಿದೆ ಅಂತ ಬೋರ್ಡ್ ಸಹ ಹಾಕಿದ್ದಾರೆ. ಯಾಕಂತಂದರೆ ಇವಾಗ ಅಲೆಗಳ ಫೋರ್ಸ್ ಇನ್ನೂ ಜಾಸ್ತಿ ಇದೆ, ಹಾಗಾಗಿ ಬೋರ್ಡ್ ಹಾಕಿದ್ದಾರೆ. ನೀವು ಮಳೆಗಾಲದಲ್ಲಿ ಬಂದರೆ ಬೀಚ್ನ ತುಂಬ ದೂರದಲ್ಲಿ ನಿಂತು ನೋಡಬೇಕಾಗುತ್ತೆ. ಅಲ್ಲಿ ಫುಲ್ ಹಗ್ಗ ಕಟ್ಟಿರ್ತಾರೆ, ಒಳಗಡೆ ಹೋಗೋಕೆ ಯಾರಿಗೂ ಬಿಡೋದಿಲ್ಲ.
ಈ ರೀತಿಲಿ ಕಟ್ಟಿದಲ್ಲ, ಅದೇ ರೀತಿ ಹಗ್ಗ ಕಟ್ಟಿರ್ತಾರೆ ಹಾಗೂ ಸಹ. ಇನ್ನು ಫ್ಲೋಟಿಂಗ್ ಬ್ರಿಡ್ಜ್ ಇತ್ತು, ಟೈಮಿಂಗ್ ಇನ್ನೂ ಕ್ಲೋಸ್ ಆಗಿರಲಿಲ್ಲ ಅದ್ರದ್ದು. ಇದು ಬಂದು ಫ್ಲೋಟಿಂಗ್ ಬ್ರಿಡ್ಜ್. ಇದರ ಉದ್ದ 120 ಫೀಟ್. ಇದರಲ್ಲಿ ಹೋಗೋಕ್ಕೆ ಒಬ್ಬ ಪರ್ಸನ್ಗೆ 150 ರುಪೀಸ್. ಹಾಗೆ ನಿಮಗೆ ಲೈಫ್ ಜಾಕೆಟ್ ಕೊಡ್ತಾರೆ. ನಿಮ್ಮ ಸುರಕ್ಷಿತವಾಗಿ ನಿಮ್ಮನ್ನು ಕರ್ಕೊಂಡು ಹೋಗಲು 10ರಿಂದ 15 ಜನ ಲೈಫ್ ಗಾರ್ಡ್ಸ್ ಇರ್ತಾರೆ. ಸ್ಟಾರ್ಟಿಂಗಿಂದ ಬ್ರಿಡ್ಜ್ ಕೊನೆಯ ತನಕ ನಿಮ್ಮನ್ನು ಲೈಫ್ ಗಾರ್ಡ್ಸ್ ಕರ್ಕೊಂಡು ಹೋಗೋದು. ಬ್ರಿಡ್ಜ್ನ ಕೊನೆಯಲ್ಲಿ ಹೋದಾಗ ಅಲ್ಲಿ ತುಂಬ ವಿಶಾಲವಾದ ಜಾಗ ಇದೆ. ಅಲ್ಲಿ ನೀವು 20 ನಿಮಿಷ ನಿಂತ್ಕೊಳ್ಬೋದು. ಅಲ್ಲಿ ನಿಂತು ನೀವು ಸಮುದ್ರವನ್ನು ನೋಡಿದಾಗ ತುಂಬಾ ಖುಷಿ ಆಗುತ್ತೆ ಮಿಡಲಲ್ಲಿ ಹೋಗಿ. ಹಾಗೆ ಸಂಜೆ ಹೊತ್ತಲ್ಲಿ ಸೂರ್ಯಾಸ್ತವನ್ನು ನೋಡುವುದರ ಮಜಾ ತುಂಬಾ ಮಜವಾಗಿರುತ್ತೆ. ಹಾಗೆ ಇದು ಟೈಮಿಂಗ್ ಬಂದು ಮಾರ್ನಿಂಗ್ 9 ಟು ಈವ್ನಿಂಗ್ 7:30. ನಾವು ತುಂಬ ದಿನಗಳ ನಂತರ ಫ್ಯಾಮಿಲಿ ಜೊತೆ ಬೀಚ್ಗೆ ಹೋಗಿದ್ವಿ, ತುಂಬಾ ಖುಷಿ ಆಯಿತು. ನನ್ನ ಮಗ ಅಂತೂ ಫುಲ್ ಖುಷಿಯಾಗಿದ್ದ. ಅವ್ನಿಗೆ ಯಾವಾಗಲೂ ಬೀಚ್ಗೆ ಹೋದಾಗ ನಾವು ಕೆಳಗಡೆ ಬಿಡ್ತಿರಲಿಲ್ಲ. ಇವಾಗ ಸ್ವಲ್ಪ ನಡೀತಾ ಇದ್ದಾನೆ ಅಂತ ಕೆಳಗಡೆ ಬಿಟ್ಟಿದ್ವಿ, ತುಂಬಾ ಖುಷಿಯಾಗಿದ್ದ. ಹಾಗೆ ನೀವಿಲ್ಲಿ ಮಕ್ಕಳನ್ನ ಕರ್ಕೊಂಡು ಬಂದರೆ ತುಂಬಾ ಖುಷಿ ಪಡ್ತಾರೆ. ಯಾಕಂದರೆ ಮರಳಲ್ಲಿ ಆಟ ಆಡೋದು, ನೀರಿನಲ್ಲಿ ಆಟ ಆಡೋದು ಮಕ್ಳಿಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಗೇಮ್ಸ್ಗಳು ಸಹ ಇದ್ದಾವೆ ಮಕ್ಕಳು ಆಟ ಆಡುವಂಥದ್ದು. ಇಲ್ಲಿ ಪಣಂಬೂರು ಬೀಚ್ನ ಪಕ್ಕದಲ್ಲೇ ಬಂದರು ಇದೆ. ದೊಡ್ಡ ಹಡಗುಗಳ ಮೂಲಕ ಇಲ್ಲಿಗೆ ಪೆಟ್ರೋಲಿಯಂ ಉತ್ಪನ್ನಗಳು, LPG, ಮರದ ತಿರುಳು ಮುಂತಾದವುಗಳನ್ನ ಇಂಪೋರ್ಟ್ ಮಾಡ್ಕೊಳ್ತಾರೆ. ಹಾಗೆ ಇಲ್ಲಿ ತುಂಬಾ ಗೇಮ್ಸ್ಗಳಿದ್ದಾವೆ. ಹಾಗೆ ಇಲ್ಲಿ ಗಾಳಿಪಟ ಉತ್ಸವ ಸಹ ನಡೆಯುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇವೆಲ್ಲ ಮಕ್ಕಳು ಆಟ ಆಡುವಂಥ ಗೇಮ್ಗಳೇ. ಹಾಗೆ ಇಲ್ಲಿ ನೀವು ಸಮುದ್ರದಲ್ಲಿ ಆಟ ಆಡಿದ ಮೇಲೆ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ರೂಮ್ಸ್ ಕೂಡ ಇದ್ದಾವೆ. ಇಲ್ಲಿ ಈ ಸೈಡಲ್ಲಿ ಬಂದರೆ ನಿಮಗೆ ಗೋಬಿ ಮಂಚೂರಿ, ಪಾವ್ ಬಜ್ಜಿ, ಫ್ರೂಟ್ಸ್ ಎಲ್ಲನೂ ಸಿಗುತ್ತೆ. ಹಾಗೆ ಇಲ್ಲಿ ಕೂಡಲಿಕ್ಕೆ ಅಂತ ಸಹ ಟೇಬಲ್ಗಳನ್ನೆಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಬೀಚ್. ನೀವು ಸಹ ನಿಮ್ಮ ಫ್ಯಾಮಿಲಿಯೊಟ್ಟಿಗೆ ಒಮ್ಮೆ ಈ ಬೀಚ್ಗೆ ಬನ್ನಿ, ತುಂಬಾ ಚೆನ್ನಾಗಿದೆ. ಇಲ್ಲಿ ನೀವು ಒಂಟೆ ಸವಾರಿ ಮಾಡ್ಬೋದು, ಕುದುರೆ ಸವಾರಿ ಮಾಡ್ಬೋದು. ಹಾಗೆ ಇಲ್ಲಿ ಮಲ್ಕೊಂಡು ಸಹ ಬೀಚ್ನ ನೋಡುವಂಥ ಫೆಸಿಲಿಟಿ ಕೂಡ ಇದೆ ಇಲ್ಲಿ. ಹಾಗೆ ಇಲ್ಲಿ ಕಾಣ್ತಾ ಇರೋದು ಲೇ ಸ್ಪ್ಯಾರೋ ರೆಸ್ಟೋರೆಂಟ್. ಇಲ್ಲಿ ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಊಟ ಸಿಗುತ್ತೆ ನಿಮಗೆ. ಇದು ಬಂದು ಸಮುದ್ರದ ದಡದಲ್ಲೇ ಇರೋದ್ರಿಂದ ತುಂಬಾ ಚೆನ್ನಾಗಿ ಇರುತ್ತೆ. ಆ ರೆಸ್ಟೋರೆಂಟಲ್ಲಿ ಕೂತು ನೀವು ಸಮುದ್ರವನ್ನು ತುಂಬ ಹತ್ತಿರದಿಂದ ನೋಡ್ಬೋದು. ತಣ್ಣನೆ ಗಾಳಿ ಸಹ ಬೀಸ್ತಾ ಇರುತ್ತೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಎಂಟ್ರೆನ್ಸಲ್ಲಿನೇ ನಿಮಗೆ ಫೋಟೋಶೂಟ್ಗೆ ಅಂತ ಸಹ ಒಂದು ಪ್ಲೇಸ್ನ ಬಿಟ್ಟಿದ್ದಾರೆ. ಅದು ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿದೆ.
ಇದು ನನ್ನ ಮೊದಲನೇ ವಿಡಿಯೋ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.